ಮಾಡಿ ಮೈಲಿಗೆ ಯಾಕ ಅಂಗಾಕ. ಬಹಳ ಸೂಕ್ಷ್ಮ ಐತಿ ಬಂಧುಗಳೇ.
ಹೌದು ಹೌದ್ರಿಪ್ಪ.
ಏನ್ ಸೂಕ್ಷ್ಮ ಐತಿ ಅಂತ ಕೇಳಿದ್ರ, ಕನಕದಾಸರೊಮ್ಮೆ ಕಾಶಿ ಗಂಗಾ ನದಿ ಒಳಗ ಜನ ಮುಣಿ ಮುಣುಗಿ ಏಳುದು ನೋಡಿ ಹೋಗಿದ್ರಂತವ್ರು.
ಏನ್ ಸೂಕ್ಷ್ಮ ಅದರಿಪ್ಪ? ಏನಂತಾರ್ರಿಪ್ಪ? ಹೌದ್.
ಏನ್ ಮಾಡಾಕತ್ತೀರಿ, ಏನ್ ಮಾಡಾಕತ್ತೀರಿ ಅಂತ ಕೇಳಿದ್ರಂತ.
ಕೇಳಿದಾಗ ಏನ್ ಹೇಳ್ತಾರ್ರಿಪ್ಪ ಜನ?
ಯಪ್ಪ, ಈ ನದಿ ನೀರಿನೊಳಗ ಮುಳುಗಿದ್ರ ಪಾಪ ಪರಿಹಾರ ಆಗ್ತದ, ಅದಕ್ಕೆಲ್ಲರೂ ಮುಣಿಮುಣಿಗೆ ಹೇಳಾಕತ್ತಿದೀವಿ ಅಂದ್ರಂತ.
ಮೂಗ್ ಹಿಡಿದು.
ಅವಾಗ ಕೇಳಿದ್ರಂತ, ಮೀನ ಮಸುಳಿ ಎಲ್ಲ ಅಲ್ಲೇ ಇರ್ತಾವ ಚಂತನ, ಮತ್ತ ಅದ್ರದ್ದು ಪಾಪ ಹೋಗ್ಬೇಕಾಗಿತ್ತಲ್ಲ.
ಹೋಗ್ಬೇಕಾಗಿತ್ತು.
ಅದಕ್ಕೆ ಹೇಳಿದ್ರಂತ, ಮೂಜಗದ ಜನರೆಲ್ಲರೂ ಜ್ಞಾನವೆಂಬ ಸರೋವರದಲ್ಲಿ ಮಿಂದು ಸ್ನಾನವ ಮಾಡಿಕೊಳ್ಳಿರಿ, ಸ್ನಾನವ ಮಾಡಿಕೊಳ್ಳಿರಿ ಅಂತಕ್ಕಂಥ ಮಾತು ಹೇಳ್ತಾರಂತ ಬಂಧುಗಳು.
ಏನ್ ಹೇಳ್ತಾರ್ರಿಪ್ಪ? ಹೌದ್ರಿಪ್ಪ. ಬರಿತಾರ್ರಿಪ್ಪ. ಹೌದು ಹೌದು.
ಕೇಳು.
ಹಾ.
ಇದುವೇ ಸಾಧನ ಮೋಕ್ಷಕ.
ಇದುವೇ ಸಾಧನ ಮೋಕ್ಷಕ.
ಸಾಧಿಸಿ ಪಡಿ ಪರಿತೋಷಕ.
ತೋಷಕ.
ನಡಿ ನುಡಿಯಡಿ ಶಿವ
ನಡಿ ನುಡಿಯಡಿ ಗುರು ದರುಶನಕ.
ಮಡಿ ಮೈಲಿಗೆ ಯಾಕ ಅಂಗಾಕ.
ಇದು ಸಾಧನ ಮೋಕ್ಷಕ.
ಇದು
ಸಾಧನ ಮೋಕ್ಷಕ.
ಸಾಧಿಸಿ ಪಡಿ ಪರಿತೋಷಕ.
ನಡಿ ನುಡಿಯಡಿ ಶಿವ ದರುಶನಕ ಮಡಿ ಮೈಲಿಗೆ ಯಾಕ. ನಡಿ ನುಡಿಯಡಿ ಶಿವ ದರುಶನಕ ಮಡಿ ಮೈಲಿಗೆ ಯಾಕ.
ಇದುವೇ ಸಾಧನ ಮೋಕ್ಷಕ.
ಇದುವೇ ಸಾಧನ ಮೋಕ್ಷಕ. ಸಾಧಿಸಿ ಪಡಿ ಪರಿತೋಷಕ.
ನಡಿ ನುಡಿ ಏ ನಡಿ ನುಡಿ ಅಡಿ ಶಿವ
ಅಯ್ಯ.
ದರುಶನಕ ಮಡಿ ಮೈಲಿಗೆ ಯಾಕ.
ಅಂಗಾಕ.
ಇದು ಸಾಧನ ಮೋಕ್ಷಕ.
ಏ ಸಾಧನ ಮೋಕ್ಷಕ. ಪಾರಿ ಪಾರಿ ದೋಷಕ. ನಡಿ ನುಡಿ ಅಣಿಸಿವ ದರುಶನಕ ಬಡಿ ಮೈಲಿಗೆಯಾಕ ಅಂಗಾಕ. ಸುಲಭದ ಬಾಳ ನುಡಿಯುವುದಕ.
ಕೇಳ ಕೇಳ ಕೇಳ, ಏನು
ಹೌದು ಹೌದು, ಸುಲಭದ ಬಾಳ ನುಡಿಯೋದಕ್ಕಂತ ಹೇಳ್ತಾನ್ರಿಪ್ಪ.
ಎಲ್ಲರಿಗೂ ಉಪದೇಶ ಮಾಡಕ್ ಬರ್ತೈತೆ, ನಡೆಯವ್ರು ಬೇಕಲ್ಲ,
ಹಾ, ಅದು ಕಷ್ಟ ಐತ್ರಿಪ್ಪ.
ಹೌದಿಲ್ಲ?
ಹೌದು.
ನಿಮಗ ಕೇಳು ಚಟ ಬಿದ್ದೈತಿ, ನಮಗ್ ಹೇಳು ಚಟ ಬಿದ್ದೈತಿ, ನಡೆಯವ್ರು ಬೇಕಲ್ಲ.
ಹಾ ಹಾ, ಸುಲಭ. ಹೌದು ಹೌದ್ರಿ,
ಹಂಗ ಜಗತ್ತಿನ್ಯಾಗ ನಡೆದು ಹಾದ್ರು ಅಂತ ತಿಳ್ಕೊಂಡು ಶತಮಾನದ ಸಂತರು, ಜ್ಞಾನ ಯೋಗಿಗಳು, ಪುಣ್ಯಾತ್ಮರೇ, ನಡೆದಾಡುವ ದೇವರು ಸಿದ್ದೇಶ್ವರಪ್ಪಗಳು ತಿಳ್ಕೊಂಡು ಜಗ ಶ್ರುತಿ ಸಾರ್ತದ ಬಂಧುಗಳು, ಶ್ರುತಿ ಸಾರ್ತದ.
ಹೌದ್ರಿಪ್ಪ. ಹೌದು ಹೌದು ಹೌದ್ರಿ, ಸಾರ್ತದ್ರಿ. ಹೌದು ಹೌದ್ರಿಪ್ಪ, ಹೌದು ಹೌದು ಹೌದು.
ಆ ಹೇಳು.
ಹಾ
ಸುಲಭದ ಬಾಳ ನುಡಿಯುವುದಕ, ಕಷ್ಟದ ನುಡಿದಂತೆ ನಡೆಯುವುದಕ. ಏ ಸುಲಭದ ಬಾಳ ನುಡಿಯುವುದಕ, ಕಷ್ಟದ ನುಡಿದಂತೆ ನಡೆಯುವುದಕ. ಏ ನಡೆದೊಮ್ಮೆ ನೋಡೋ ಈ ಭವಕ.
ಇಲ್ಲೇ ಐತಿ ಶಿವಪ್ಪ.
ಹಾ ಹಾ, ಹೌದು,
ಹಾ, ಇದೈತಿ ನೋಡು. ಒಂದು ಸಲ ನುಡದಂತೆ ಒಂದು ಸಲ ನಡೆದು ನೋಡ್ರಿ ನೀವು.
ನಡೆದು ನೋಡುದದ್ರಿ.
ಅದು ಹೆಂಗ ಮಜಾ ಐತೆ ಅನ್ನೋದು.
ಹೌದು ಹೌದ್ರಿಪ್ಪ. ಹಾ,
ಹಾ, ಖರೆ ಅಷ್ಟು ಸುಲಭಲೆ ಬರುದಿಲ್ಲ.
ಹಂಗ್ಯಾಂಗ ಬರ್ತೈತ್ರಿಪ್ಪ.
ಹಾ,
ನಡೆದೊಮ್ಮೆ ನೋಡೋ ಈ ಭವಕ, ಇಳಿಯೋಳು ಜನ್ಮ ಸ್ವಾರ್ಥಕ. ನಡಿ ನುಡಿ ನಡಿ ನುಡಿ ಅಣಿಸಿವ ದರುಶನಕ, ಮಡಿ ಮೈಲಿಗೆಯಾಕ ಅಂಗಾಕ. ಸುಲಭದ ಬಾಳ ನುಡಿಯುವುದಕ, ಕಷ್ಟದ ನುಡಿದಂತೆ ನಡೆಯಕ. ಏ ನಡೆದು.
ನೋಡೋ ಈ ಭವಕ ಇಳಿಯೋಳು ಜನ್ಮ ಸ್ವಾರ್ಥಕ. ನಡಿ ನುಡಿ ನಡಿ ನುಡಿ ಅಡಿ ಶಿವ ದರ್ಶನಕ ಮಡಿ ಮೈಲಿಗೆಯಾಕ ಅಂಗಾಕ.
ಏ ಏ ಏ.
ಅಮ್ಮಗೆ ಮೊದಲಿದ್ದ ಕೈಲಾಸಕ ಅನವರ್ತ ಶಿವನ ಸೇವಕ. ಏ ಅಮ್ಮಗೆ ಮೊದಲಿದ್ದ ಕೈಲಾಸಕ ಅನವರ್ತ ಶಿವನ ಸೇವಕ. ಶಿವ ಮೆಚ್ಚ ಭಕ್ತಿ ಭಾವಕ ಮಗುವಾಗಿ ಬರ್ತೇನೆ ಮರತೇಕ. ನಡಿ ನುಡಿ ನಡಿ ನುಡಿ ಅಡಿ ಶಿವ ದರ್ಶನಕ ಮಡಿ ಮೈಲಿಗೆ ಯಾಕ ಅಂಗಾಕ.
ಅಯ್ಯಯ್ಯ.
ಕರ್ತನೆ ಹಸ್ತಟ ಮಸ್ತಕ
ಏನಂತ?
ಸರ್ವ ಸಾಹಿತ್ಯ ನಿನ್ನ ಭೋಗಕ. ಏ ಕರ್ತನೆ ಹಸ್ತಟ ಮಸ್ತಕ ಸರ್ವ ಸಾಹಿತ್ಯ ನಿನ್ನ ಭೋಗಕ. ಕೀರುತಿನಿಂದ ಇತಿಹಾಸಕ ಸಿದ್ಧ ಸಂತತಿ ಕುಲ ಜನಕ. ನಡಿ ಏ ನಡಿ ನುಡಿ ಅಡಿ ಶಿವ ದರ್ಶನಕ ಮಡಿ ಮೈಲಿಗೆ ಯಾಕ ಅಂಗಾಕ.
ಶಿವನೇ.
ಅಷ್ಟಮ ಸಿದ್ಧಿ ಸಾಧಕ ದುಷ್ಟ ಗುಣ ಎಡಿ ಮೋದಕ. ಏ ಅಷ್ಟಮ ಸಿದ್ಧಿ ಸಾಧಕ ದುಷ್ಟ ಗುಣ ಎಡಿ ಮೋದಕ. ಏ ಪುಟ ಕೆಟ್ಟ ಚಿನ್ನದ ಚ್ವಾಕ ಕೀರುತಿ ಹಚ್ಚಿ ದಸನೇಕ. ನಡಿ ನುಡಿ ನಡಿ ನುಡಿ ಎಡಿಸುವ ದರುಶನಕ ಮಡಿ ಮೈಲಿಗೆ ಯಾಕ ಅಂದಾಕ. ಸಾರ್ಥಕ ಬದುಕಿನ ದಾರ್ಶನಿಕ, ಏ ಸಾರ್ಥಕ ಬದುಕಿನ ದಾರ್ಶನಿಕ ಅಮ್ಮಗಿನ ಮನವರ್ತಕ.
ಒಂದು ಹುಡುಗ ಮಾತು ಹಾಡಿದ.
ಏನಂತ್ರಿಪ್ಪ?
ಏನ್ ಹಾಡಿದ?
ಏನ್ ಹಾಡ್ಯಾನ್ರಿಪ್ಪ? ಸಾರ್ಥಕ
ಸಾರ್ಥಕ ಬದುಕಿನ
ದಾರ್ಶನಿಕ.
ಸಾರ್ಥಕ ಬದುಕಂದ್ರೆ ಏನ್ರಿ?
ಅದರಲ್ಲಿ ಅಪ್ಪ ರೊಕ್ಕ ರೂಪಾಯಿಗಳು ಮಾಡೋದು, ಬಂಗಾರ ಬೆಳ್ಳಿಗಳೇ ಮಾಡೋದು, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟೋದು, ಕಾರ್ ಗಾಡಿ ತಗೊಳ್ಳೋದು.
ನಿನ್ ಜೋಡಿ ಬರ್ತಾವ ನೀವು? ನಿನ್ ಜೋಡಿ ಬರ್ತಾವ?
ಏ ಇರುತ್ತಕ್ಕಂತ ಇರ್ತಾರೆ, ಹೋದ ಬಳಕ ಏನ್ ಗೊತ್ತಿಲ್ರಿ.
ವಾದ ಬಳಕ ಬರುದು ಕಲಿಬೇಕಾಗ್ಯದ.
ಹೋದ ಬಳಕ ಅದೆಂತಾದ್ರೆ ಏನ್ ಬರೋದ್ರಿ ಅದ?
ಹಾ, ವಾದ ಬಳಕ ಅದಕ್ಕ ಅಕ್ಕ ಹೇಳ್ತಾಳ, ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನು ಬಿಡುದಂತ.
ಹೌದು ಹೌದ್ರಿಪ್ಪ, ಹೌದು ಹೌದು.
ಅದಕ್ಕ ನಿನ್ನ ಜೊತೆ ಬರ್ತಕ್ಕಂಥ ಸಂಪತ್ತು ಯಾವುದು ಅಂತ ಕೇಳಿದ್ರ ನೈ ಜ್ಞಾನೇನ ಸದೃಶಂ ಪವಿತ್ರಮಿದು ಉತ್ತಮ.
ಏನ್ರಿಪ್ಪ? ಯಾವ ಸಂಪತ್ರಿಪ್ಪ? ಹೌದು ಹೌದ್ರಿಪ್ಪ.
ಜ್ಞಾನ,
ಜ್ಞಾನ, ತಿಳುವಳಿಕೆರಿಪ್ಪ.
ತಿಳುವಳಿಕೆ. ಏನು ತಿಳುವಳಿಕೆ?
ಏನ್ ತಿಳಿದ್ರಿಪ್ಪ?
ಈ ಭೂಮಿ ಮ್ಯಾಲ ನಾವು ಬಾಡಿಗೆ ಅದೀವಿ.
ಬಾಡಿಗೆ ಇದೀವ್ರಿಪ್ಪ.
ಬಾಡಿಗೆ ಮುಗಿದ ಮೇಲತ್ತ ಇಲ್ಲಿ ಒಟ್ಟಿನ ಮೇಲೆ ಪುಣ್ಯಾತ್ಮ ಏನಾಗಬೇಕು ಅಂತ ಕೇಳಿದ್ರ, ಭವಯನಗ ಗಿಂಗಿತ್ತು ಪದಮನಾಭನ ಒಲಿಮೆ ಎನಗಾಯಿತ್ತು ಅಂತಕ್ಕಂಥ ಮಾತು ಬರೀತಾರೆ.
ಹಾ, ಏನಾಗ್ಬೇಕಾಗ್ಯದ್ರಿಪ್ಪ? ಬರಿತಾರ್ರಿಪ್ಪ,
ಅವನ ಒಲಿಮೆ ಆಯ್ತಂದ್ರ ನಿನ್ನ ಜನ್ಮ ಸಾರ್ಥಕ ಆಯಿತು ಅಂತಕ್ಕಂಥ ಮಾತು ಬರೀತಾರೆ.
ಬರಿತಾರ್ರಿಪ್ಪ,
ಅದಕ್ಕೆ ಸಾರ್ಥಕ ಬದುಕಿನ ದಾರ್ಶನಿಕ ಅಂತ ಬರದಾರ.
ಬರ್ದಾರ್ರಿಪ್ಪ.
ಕೇಳು.
ಹಾ,
ಸಾರ್ಥಕ ಬದುಕಿನ ದಾರ್ಶನಿಕ ಅಮ್ಮಗಿನ ಮನವರ್ತಕ. ನಡತೆಯ ತೋರಣ ಬಾಗಿಲಕ ಮಾದರಿಯ ಆಗ್ಯಾರ ಮನ ಕೊಲಕ. ನಡಿ ನೋಡಿ ನಡಿ ನುಡಿ ಎಣಿಸುವ ದರುಶನಕ ಮಡಿ ಮೈಲಿಗೆ ಯಾಕ ಅಂದಾಗ.
ಏ ಏ ಏ.
ಶಿವ ಪಂಚಾಕ್ಷರಿ ನುಡಿಸುವಾಗ ಮನುಷ್ಯನ ಮೈಲಿಗೆ ತೊಳೆಯಾಕ. ಶಿವ ಪಂಚಾಕ್ಷರಿ ನುಡಿಸುವಾಗ ಮನುಷ್ಯನ ಮೈಲಿಗೆ ತೊಳೆಯಾಕ.
ಬಿಸಿಲೇರಿ ನೀರಲ್ಲ, ಬಿಸಿಲೇರಿ ನೀರ್ಲೆ ತೊಳೆಯಂಗಿಲ್ಲ.
ಓ, ಸೋಪ್ ಹಚ್ಚು ತಳಿ, ಸೋಪ್ ಹಚ್ಚು.
ಏ ಯಾವ ಸೋಪ್ ಹಸ್ತಿ ಎಲ್ಲಿ
ಯಾವ ಸಂತರು?
ಹಸ್ತೇನ್ ಸೋಮ್ತಾರ? ಹೌದು, ಸಂತೂರ್ ಸೋಪ್ ಹಸ್ತಿನ ಅಂತ ಹೇಳ್ತಿ. ಈ ಶರೀರದಾಗ ಮನಸ್ಸು ಎಲ್ಲೈತಿ ಅಂತ ಹೇಳಿ ನೋಡು.
ಹೌದ್ರಿಪ್ಪ. ಏ ಎಲ್ಲೈತು?
ಏಯ್ ನೀನ್ ನಂಬ್ಲಾಕ್ ಹೋಗ್ಬೇಡ, ಪಾರ್ಟಿ ಬೀಳಂಗ್ ಕಾಟ ನಿನ್ ಕಡೆ ಬರ್ತಾನ ನಾವು.
ಈ
ಶರೀರದಾಗ ಮನಸ್ಸು ಎಲ್ಲೈತಿ ಅಂತ ಸೋಪ್ ಹಚ್ಚಾಕ್ ಹೋತಿ ಸಂತೂರದ.
ಏ ಹೆಂಗ ಮಮ್ಮ ನೋಡಿದಿನ್ ನೀರಿ
ಹಾ, ಅದು ಸಿಗಂಗಿಲ್ಲ.
ಸಿಗಂಗಿಲ್ಲ ಅಂತೀರಿಪ್ಪ.
ಅದಕ್ಕೆ ಗುರುವಿನ ಮಹಾಮಂತ್ರ ಅಂತಕ್ಕಂಥ ಷಡಕ್ಷರಿ ಮಂತ್ರ.
ಸಿಗಂಗಿಲ್ಲ ಅಂದ ಬಳಕ ಮನಸ್ಸು ಎಲ್ಲಿ ಐತೆ ಅನ್ನೋದು ಗುರುತರೆ ಹೆಂಗ್ ಹಿಡಿದ್ರಿಪ್ಪ?
ಆ ಗುರುತ ಹಿಡಿಬೇಕಾದ್ರ ಪುಣ್ಯಾತ್ಮ ಸದಾವ ಕಾಲ ಏಕದೃಷ್ಟಿ ಎನ್ನ ದೃಷ್ಟಿ ನಿನ್ನ ಅಡಿಯಲ್ಲಿ ಇರೋ ಹಾಗೇನೆ ತಿಳ್ಕೊಂಡು ಯಾವಾಗ ಬರಾಕ್ ಆರಂಭ ಆಗ್ತದಲ್ಲ, ನಿನ್ನ ಮನಸ್ಸು ನಿನ್ನ ಮಾತು ಕೇಳಾಕ್ ಹತ್ತೈತಿ ಅಂತ ತಿಳ್ಕೊಳ್ಳು.
ಹೌದು, ತಿಳ್ಕೊಳ್ಳೋದ್ರಿಪ್ಪ.
ಹಾ, ಅದಕ್ಕೆ ಬಂಧುಗಳೇ ಮನಸ್ಸು ಎಲ್ಲೈತಿ ಹೆಂಗ ಗುರುತ ಹಿಡಿದು ಅಂತ ಕೇಳಿದ್ರೆ ಚಂಚಲ ಅಂತ ಹೇಳ್ತಾರ.
ಹೌದು,
ಅದಕ್ಕೆ ಎಲ್ಲದಕ್ಕೂ ಕಾರಣ ಒಂದೈತಿ ಶಿವಸಿದ್ಧ.
ಚಂಚಲರಿಪ್ಪ. ಏನ್ ಕಾರಣದರಿಪ್ಪ?
ಈಗ ನಿಮ್ಮ ಸಾಲ್ಯಾಗ ಆಫೀಸಕ್ಕೊಂದು ಟ್ರೆಜರಿ ತಂದಾರೆ, ಎಲ್ಲದಾರ ಅಧ್ಯಕ್ಷ ತಂದರಿಲ್ಲ?
ತಂದದಿಲ್ಲ, ತಂದರಿಪ್ಪ.
ಕೀಲಿ ಎಸ್ ಕೊಟ್ಟಾರ ನಿನ್ ಕಡೆ?
ಕಿಲಿ ಅಡ್ಡಾಡ ನಾಕ್ ನಾಕ ಕೊಟ್ಟಾರ.
ಏ ತೆರ್ಯಾಕು ಬಿ ಒಂದ ಕೀಲಿ ಐತಿ,
ಏ ಎರಡೆರಡು ಕೊಟ್ಟಾರ.
ಕೀಲಿ ತೆರ್ಯಾಕು ಒಂದೈತಿ, ಮುಚ್ಚಾಕು ಒಂದೈತಿ.
ಒಂದದ್ರಿಪ್ಪ. ಹೌದು
ಒಂದ್ ಕಳೆದ್ರೆ ಒಂದ್ ಇರ್ಲತ್ತಿ, ಎರಡು ಕೊಟ್ಟಿರ್ಬೇಕು ನೀ.
ಹೌದು, ಹಂಗ ಕೊಟ್ಟಾರಲ್ಲ ಎರಡು.
ಹಂಗ ನರಕಕ್ಕೆ ಹೋಗಾಕು ಒಂದೈತಿ, ಸ್ವರ್ಗಕ್ಕೆ ಹೋಗಾಕು ಒಂದೈತಿ.
ಹೌದು ಹೌದು, ಅದು
ಅದು ಮನಸ್ಸತ್ತ ಹೇಳ್ಯಾರ. ಮನ ಏವ ಮನುಷ್ಯನ ಕಾರಣಂ ಬಂದ ಮೋಕ್ಷ ಅಂತ ಹೇಳ್ಯಾರ.
ಹೇಳಾರಿಪ್ಪ. ಹೌದು ಹೌದು,
ಎಲ್ಲದಕ್ಕೂ ಮನಸ್ಸು ಕಾರಣ ಐತಿ ಅಂತ ಹೇಳ್ಯಾರ.
ಹೇಳಾರಿ ಹೇಳಾರಿ.
ಕೇಳು.
ಹಾ,
ಶಿವ ಪಂಚಾಕ್ಷರಿ ನುಡಿಸುವಾಗ ಮನುಷ್ಯನ ಮೈಲಿಗೆ ತೊಳೆಯಾಕ. ಏ ಯಜ್ಞ ವ್ಯರ್ಥ ಖರ್ಚಾಕ, ಅಂತರಂಗ ಹಸನಿರಬೇಕ.
ಶಿವ ಶಿವ ಅಂದಲಿ ಆ ಶಿವನಾಮಕ
ದಲ ಭಯವಿಲ್ಲ, ಶಿವನಾಮಕ ಸಾಟಿ ಬೇರಿಲ್ಲ.
ಹನುಮಪುರ ತಾಲೂಕ ಅಮ್ಮಗ ಸಿದ್ಧವರ ಮಾಲಕ. ಹನುಮಪುರ ತಾಲೂಕ ಅಮ್ಮಗ ಸಿದ್ಧವರ ಮಾಲಕ. ಸಿದ್ಧರತರ ಪಾದಕ ಅಮರೇಶ್ವರರ ಸೇವಕ.
ಶಿವ ಶಿವ ಭಯವಿಲ್ಲ, ಶಿವನಾಮಕ ಸಾಟಿ
ಎಂದರ ಬೇರಿಲ್ಲ.
ದಯಮಾಡಿ ದಯಮಾಡಿ ಇವ್ರ ಹೆಣ್ಮಕ್ಳು ಎರಡು ಹುಡುಗರು ಕಳ್ಕೊಂಡಾತ, ಯಾರಿಗಾರ ಸಿಕ್ಕ್ರ ತಂದಿ ಸ್ಟೇಜ್ ಮೇಲೆ ಕೊಡ್ರಿ ಇಲ್ಲಿ ಹುಡುಗರು. ಅದಕ್ಕ ಶಿವಸಿದ್ಧ ಇವತ್ತು ದೈವೆಲ್ಲ ಕೂಡ್ಯದ.
ಏನ್ರಿಪ್ಪ? ಕೂಡ್ಯಾರ್ರಿಪ್ಪ.
ಅದಕ್ಕ ರಾಯರಿಗೆ ನಮಗ ಜಗಳ ಪ್ರಾರಂಭ ಯಾವಾಗ ಆಕತಿ ಅಂತ ತಿಳ್ಕೊಂಡು ಮಂದಿ ಕೂತದಿ.
ಕೂತದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕ ನಾವಿಬ್ರು ಜಗಳ ಮಾಡಿದ್ವಿ ಅಂದ್ರೆ ನಿಮಗ ಲಾಭ ಆಗ್ತದ.
ನೀವು ಜಗಳ ಆಡ್ರೆ ನಮಗ್ ಲಾಭ ಆಗತೈತ್ರಿ.
ಹಾ.
ಹೌದು.
ನಿಮಗ್ ಹೆಂಗ ಲಾಭ ಆಕತಿ?
ಹೌದು, ನೀವು ಎಲ್ಲ ಜಗಳ ಇಬ್ರು ಜಗಳ ಮೂರನೇ ಲಾಭ ಆತರಿ.
ಹೆಂಗಾರ ಆಕತಿ ಹೇಳ ಮಂದಿಗೆ.
ಹಾ.
ಮತ್ತ ನೀವು ಶಾಂತದಿಂದ ಕುಂದ್ರಲಿಲ್ಲ, ದಂಗಲ್ ಮಾಡಾಕತ್ತ ಲಾಭ ಆಕತಿ.
ಅದ್ಹೆಂಗ್ರಿಪ್ಪ?
ಅದಕ್ಕ ಎರಡು ಹುಡುಗರು ಕಳ್ಕೊಂಡವತ್ತ, ದಯಮಾಡಿ ಯಾರ ಸಿಕ್ರ ತಂದು ಕೊಡ್ರಿ. ಎರಡು ಮಕ್ಕಳು ಏನೋ ಜಾತ್ರೆ ಗಲ್ದಾಗ ಆಗಿರ್ತೈತಿ, ದಯವಿಟ್ಟು ತಂಗಿ ಎಲ್ಲಿ ಕಳ್ಕೊಂಡ ಸಿಗ್ತಾರ ಒಂದ್ 10 ನಿಮಿಷ ಜಾಗ ಏನೋ ಜರ ದಟ್ಟಿ ಕಡಿಮೆ ಆಗತ್ತಕ್ಕ ನೋಡು. ಅದಕ್ಕ ರಾಯರ ಜೋಡಿ ನಮಗ ಜಗಳ ಏನ್ ಹತ್ತೋದೈತಿ ಅಂತ ಕೇಳಿದ್ರ,
ಏನ್ ಜಗಳ ಮಾಡೋದ್ರಿಪ್ಪ?
ಈ ಜಗತ್ತಿನೊಳಗ ಪುಣ್ಯಾತ್ಮರೇ ಏನು ಮಾತು ಶ್ರೇಷ್ಠ ಐತೋ ಏನು ಮೌನ ಶ್ರೇಷ್ಠ ಐತೋ?
ಜಗತ್ತಿನೊಳಗ ಮಾತು ಶ್ರೇಷ್ಠ, ಹೌದು.
ಏನು ಮೌನ ಶ್ರೇಷ್ಠ? ಮೌನದಿಂದ ಏನೇನು ಮಾಡ್ಲಿಕ್ಕೆ ಸಾಧ್ಯದ, ಮಾತಿನಿಂದ ಏನೇನು ಮಾಡ್ಲಿಕ್ಕೆ ಸಾಧ್ಯದ ಅದಕ್ಕೆ ಮಾತು ಬಹಳ ಮುಖ್ಯನೋ ಏನು ಮೌನ ಬಹಳ ಮುಖ್ಯ ಅಂತಕ್ಕಂಥ ಎರಡು ವಿಷಯಗಳನ್ನು ಸಂವಾದ ಮಾಡೋದೈತಿ.
ಅದರಿಪ್ಪ. ಬರ್ತದ. ಮಾಡೋದರಿಪ್ಪ.
ಅದಕ್ಕೆ ಬಂಧುಗಳೇ, ನಮಗೆಲ್ಲ ಹಿರಿಯರಾಗಿರ್ತಕ್ಕಂಥವ್ರು.
ಏನ್ರಿಪ್ಪ? ಹೌದು.
ಅದಕ್ಕೆ ಒಂದಿಷ್ಟು ನಮಗೆ ಏನೇನು ಅನುಭವ ಮಾಡಿ ದಾರಿ ತೋರಿಸ್ತಾರ, ಆ ಪ್ರಕಾರ ನಾವು ಕಲಾವಿದರು ಸಣ್ಣ ಬಾಲಕರು ಹೋಗುದದ.
ತೋರಿಸ್ತಾರ್ರಿಪ್ಪ. ಹೌದು ಹೌದ್ರಿಪ್ಪ.
ಯಾಕಂದ್ರೆ ಇಲ್ಲಿ ಬಹಳ ಜನ ಮಹಾತ್ಮರು ಕೂತಿರ್ತಕ್ಕಂಥವ್ರು.
ಹೌದ್ರಿ.
ಯಾಕಂದ್ರೆ ಯಾದಗಿರಿ ಜಿಲ್ಲಾ ಒಂದು ಹೊಸಗಿರಿ ಪೂಜ್ಯರು ಕೂಡ ಬಂದಾರ.
ಹೌದ್ ಹೌದ್ರಿಪ್ಪ.
ಬಹುತೇಕ ನಮ್ಮ ಅಪ್ಪಗಳ ಹೆಸರು ಏನಿಟ್ಟೆ ಅಂದ್ರೆ ಭೂತಾಳ ಸಿದ್ಧ ಮಹಾರಾಜರು ಅಂತ ಇಟ್ಟಿದ್ರು.
ಇಟ್ಟಿರ್ರಿಪ್ಪ.
ಹೌದಿಲ್ಲ? ಅವ್ರ ಹಂಗನ ಅದಾರ.
ಹಂಗದಾರ್ರಿ. ಹೌದು.
ಅದಕ್ಕೆ ಬಹುತೇಕ ಅಪ್ಪಗಳು ಸಹಪಾಠಿ ಒಳಗ ಅವ್ರೊಬ್ಬರ ಹಿರಿಯರ ಅಂತಕ್ಕಂಥದ್ದು ಕೂಡ ಕಾಣತ್ತಾರ.
ಹೌದ್ ಹೌದ್ರಿಪ್ಪ.
ಅದಕ್ಕ ಕೊನೆಯದು ಒಂದು 5 ನುಡಿ ಚಾಲನ ಹಾಡಿ ಇನ್ನ ರಾಯರಿಗೆ ಪಾಳೆ ಹೋಗ್ತದ.
ಹಾಡ್ರಿಪ್ಪ. ಹೌದ್ರಿಪ್ಪ.
ದಯವಿಟ್ಟು ಶಾಂತರಾಗ್ರಿ ಸಭಾ.
ಹೌದು. ಹಾ.
Hello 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 hello.
Hello.